ಸರ್ಕಾರಗಳು ಬದಲಾದರೂ ಆ ಗ್ರಾಮದ ಸ್ಥಿತಿ ಬದಲಾಗಲಿಲ್ಲ. ಶಾಸಕರು ಬದಲಾದರೂ ಆ ಗ್ರಾಮದ ಜನರ ಹಣೆಬರಹ ಬದಲಾಗಲಿಲ್ಲ. ಆಧುನಿಕ ಯುಗದಲ್ಲೂ ಮೂಲ ಸೌಕರ್ಯಗಳಿಲ್ಲದೆ ಸೊರಗಿದ ಗ್ರಾಮದ ಕತೆ ಇದು. ಗುಡಿಬಂಡೆ ತಾಲೂಕಿನ ಉಪ್ಪಾರಹಳ್ಳಿ ಮೂಲ ಸೌಕರ್ಯ ವಂಚಿತ ಗ್ರಾಮವಾಗಿದ್ದು, ಕನಿಷ್ಠ ಮೂಲ ಸೌಕರ್ಯಗಳಾದ ಕುಡಿಯುವ ನೀರು, ರಸ್ತೆ, ಚರಂಡಿ, ಬೀದಿ ದೀಪ ಸೇರಿದಂತೆ ಇತರ ಸೌಲಭ್ಯಗಳನ್ನು ಒದಗಿಸುವಲ್ಲಿ ವಿಫಲವಾದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಉಪ್ಪಾರಹಳ್ಳಿ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹಲವು ವರ್ಷಗಳಿಂದ ಈ ಸಮಸ್ಯೆ ಎದುರಿಸುತ್ತಿದ್ದರೂ ಇತ್ತ ಗಮನ ಹರಿಸುವವರೇ ಇಲ್ಲವಾಗಿದ್ದಾರೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ.
చేసేదే లేదు, నేనే చేసుకుంటాను ముసలమ్మని.
ఎన్నేళ్ళకి చేస్తా ఉండదా? ఎన్నేళ్ళకి క్లీన్ చేస్తా ఉండదా?
నేను సుమారు 10 ఏళ్ళ నుంచి తీసేసుకుంటాను.
ಅವ್ರು ಕಷ್ಟಪಟ್ಟು ಅವ್ರ ಅಮೌಂಟಲ್ಲಿ ಖರ್ಚು ಮಾಡಿ ಅವ್ರ ಚರಂಡಿಗೆಲ್ಲನೂ ಪೈಪುಗಳು ಹಾಕ್ಕೊಂಡು ಇದು ಮಾಡ್ಕೊಂಡಿದ್ದಾರೆ. ದಪ್ಪರ್ತಿ ಗ್ರಾಮ ಪಂಚಾಯತಿಯಿಂದ ನಮಗೇನು ಸ್ವಭಾವನೇ ಇಲ್ಲ.
ಆರ್ ನಗರ ಉಪ್ಪಾರಹಳ್ಳಿ.
ಜೋರು చెప్పు.
ಅದು ಮುಂದೆ ಮನೆಗೆ ಚರಂಡಿನೇ ಇಲ್ಲ. ಇಲ್ಲಿ ನೀರು ಎಲ್ಲಿಂದ ಹೋಗುತ್ತೆ? ಮೇಲೆ ಬರೋದು. ಚರಂಡಿ ಬಿಟ್ರಲ್ವ ನೀರು ಹೋಗೋದು, ಅದೇ ಪ್ರಾಬ್ಲಮ್.
ನಿಮ್ಮ ಮನೆಗೆ ಚರಂಡಿನೇ ಇಲ್ವಾ ಹಾಗಾದ್ರೆ?
ಚರಂಡಿನೇ ಇಲ್ಲ.
ಮೊದಲಿತ್ತಾ?
ಮೊದಲು ಇಲ್ಲ, ಏನಿಲ್ಲ. ಅವ್ರು ನೋಡು, ಮನೆ ಮುಂದೆ ಕಟ್ಕೊಂಡ್ಬಿಟ್ಟಿದ್ದಾರೆ.
ಮಾಡ್ಕೊಟ್ಟಿದ್ರು.
ಅದೆಲ್ಲ ಹೊಡೆದಾಕ್ಬಿಟ್ಟು ಅವ್ರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಚರಂಡಿ ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಗೆ ಚರಂಡಿನೇ ಇಲ್ಲ.
ಚರಂಡಿ ಇಲ್ಲ.
ಇದ್ರೆ ಆ ಕಡೆ ಹೋಗುತ್ತೆ, ಮನೆಗಳವರೆಲ್ಲ ಬಂದು ಬೈತಾರೆ.
ಅಲ್ಲಿ ನೀರು ಹೋದ್ರೆ ಆ ಕಡೆನೇ ಹೋಗುತ್ತೆ.
ರೋಡ್ಗೆ ಬರುತ್ತಾ ನೀರು?
ರೋಡಲ್ಲಿ ಬರುತ್ತೆ ನೀರು. ಚರಂಡಿ ಬಿಟ್ಟರೆ ಚರಂಡಿ ಹೊರಟೋಗುತ್ತೆ. ಚರಂಡಿ ಬಿಟ್ಟಿಲ್ಲ ಅವ್ರ ಮುಂದೆ.
ಪಂಚಾಯಿತಿಗೆ ಅನೇಕ ಬಾರಿ ಮನವಿ ಮಾಡಿದರೂ ಸ್ಪಂದನೆ ಸಿಕ್ಕಿಲ್ಲ. ಅಧಿಕಾರಿಗಳು ಕಚೇರಿಯಲ್ಲಿ ಕುಳಿತು ಪತ್ರಿಕೆಗಳಲ್ಲಿ ಅಭಿವೃದ್ಧಿಯ ಕೆಲಸ ನಡೆಯುತ್ತಿದೆ ಎಂದು ಹೇಳುತ್ತಾರೆ. ಗ್ರಾಮದಲ್ಲಿ ಒಂದು ಬದಲಾವಣೆಯೂ ಕಾಣುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಉಪ್ಪಾರಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆ ಊರಿನ ಕೇಂದ್ರ ಭಾಗದಲ್ಲಿದ್ದು, ಇತ್ತೀಚೆಗೆ ದಸರಾ ರಜೆಗಳು ಮುಗಿದು ಶಾಲೆ ಪುನಾರಂಭವಾಗಿದೆ. ಆದರೆ ಶಾಲೆಯ ಸುತ್ತಮುತ್ತ ಚರಂಡಿಗಳು ತುಂಬಿ ಹರಿಯುತ್ತಿದ್ದು, ತ್ಯಾಜ್ಯ ತುಂಬಿದ ಚರಂಡಿಗಳಲ್ಲಿ ಸೊಳ್ಳೆಗಳು ಉತ್ಪತ್ತಿ ಹೆಚ್ಚಾಗಿಯೇ ಇದೆ. ಶಾಲಾ ಆವರಣದಲ್ಲಿ ನಿಂತ ನೀರು ಸೊಳ್ಳೆಗಳ ವಾಸಸ್ಥಾನವಾಗಿದ್ದು, ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಆತಂಕ ಎದುರಾಗಿದೆ. ಮಕ್ಕಳು ಶಾಲೆಗೆ ಹೋಗುತ್ತಿದ್ದರೆ ಹೊರತು ಸುರಕ್ಷಿತ ಪರಿಸರದಲ್ಲಿ ಕಲಿಯುವಂತಿಲ್ಲ ಎಂದು ಪೋಷಕರು ಅಳಲು ತೋಡಿಕೊಂಡಿದ್ದಾರೆ. ಈ ಗ್ರಾಮದ ಮತ್ತೊಂದು ವಿಶೇಷವೆಂದರೆ, ಉಳ್ಳವರ ಮನೆಗಳ ಬಳಿ ಸ್ವಚ್ಛಗೊಳಿಸುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಬಡವರ ಮನೆಗಳತ್ತ ಗಮನವೂ ಹರಿಸುತ್ತಿಲ್ಲ ಎಂಬುದು ಬಡವರ ಮಕ್ಕಳ ವಾದ. ಸರ್ಕಾರಿ ಶಾಲೆ ಪಕ್ಕದಲ್ಲಿಯೇ ಚರಂಡಿ ನಾರುತ್ತಿದ್ದರೂ ಅದನ್ನು ಸ್ವಚ್ಛಗೊಳಿಸುವ ಕನಿಷ್ಠ ಸೌಜನ್ಯ ಗ್ರಾಮ ಪಂಚಾಯಿತಿಗೆ ಇಲ್ಲದಿರುವುದು ಆಡಳಿತ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ.
ಈ ಗ್ರಾಮದಲ್ಲಿ ರಾಜಕಾಲುವೆ ಹಾದು ಹೋಗಿದ್ದು, ಹಿಂದೆ ಈ ಕಾಲುವೆಯಲ್ಲಿ ನೀರು ಹರಿಯುತ್ತಿದ್ದು, ಈಗ ನೀರು ಹರಿಯದ ಕಾರಣ ಈ ರಾಜಕಾಲುವೆ ಸಂಪೂರ್ಣ ಗಿಡಗಂಟೆಗಳಿಂದ ಮುಚ್ಚಿ ಹೋಗಿದೆ. ಕಾಲುವೆಯಲ್ಲಿ ನೀರು ಹರಿಯದಿರುವುದರಿಂದ ಸುತ್ತಮುತ್ತಲಿನ ಹೊಲಗಳಿಗೂ ನೀರಿನ ಕೊರತೆ ಉಂಟಾಗಿದೆ. ಗ್ರಾಮದ ಹಲವಾರು ಮನೆಗಳಿಗೆ ಚರಂಡಿ ಸಂಪರ್ಕವಿಲ್ಲದ ಕಾರಣ ಬಳಕೆಯ ನೀರು ನೇರವಾಗಿ ರಸ್ತೆಗೆ ಹರಿಯುತ್ತದೆ. ಇದು ರಸ್ತೆಯ ಮೇಲೆ ಹದಗೆಟ್ಟ ಕಸ ಸೇರಿ ದುರ್ನಾತ ಬೀರುತ್ತಿದ್ದು, ಮೂಗು ಮುಚ್ಚಿಕೊಂಡು ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ಉಪ್ಪಾರಹಳ್ಳಿಯಲ್ಲಿ ಕಪ್ಪರ್ತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಉಪ್ಪಾರಹಳ್ಳಿ ಗ್ರಾಮದಲ್ಲಿ, ಗುಡಿಬಂಡೆ ಪಟ್ಟಣದಿಂದ ಒಂದು 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಉಪ್ಪಾರಹಳ್ಳಿ ಸಣ್ಣ ಗ್ರಾಮ. ಇದರಲ್ಲಿ ಸ್ವಚ್ಛತೆ ಅನ್ನೋದು ಮರೆಮಾಚಿಕೆ ಆಗಿದೆ. ಕಾರಣ ಏನಂದರೆ, ಕಳೆದ ಒಂದು 26ನೇ ತಾರೀಕು ಏಕಕಾಲದಲ್ಲಿ ಗ್ರಾಮ ಪಂಚಾಯತಿ ಮುಂದೆ ನಾವು ಒಂದು ಪ್ರತಿಭಟನೆ ಮಾಡಿಬಿಟ್ಟು ಒಂದು ಮನವಿ ಪತ್ರ ಕೊಟ್ಟಿದ್ವಿ. ಯಾವುದೇ ರೀತಿಯಲ್ಲಿ ಸ್ವಚ್ಛತೆ ಕಾರ್ಯ ಅನ್ನೋದು ಮರೆಮಾಚಿಕೆ ಆಗಿಬಿಟ್ಟಿದೆ. ಈಗ ಎಲ್ಲ ನಮ್ಮೂರೆಲ್ಲ, ಎಲ್ಲ ಗುಡಿಬಂಡೆ ತಾಲೂಕಿನಲ್ಲಿ ಎಲ್ಲ ಗ್ರಾಮ ಪಂಚಾಯತಿ, ಎಲ್ಲ ಹಳ್ಳಿಗಳಲ್ಲೂ ಗ್ರಾಮ ಮರೆಮಾಚಿಕೆ ಆಗಿದೆ. ಆದ್ದರಿಂದ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು, ಪಟ್ಟಣ ಇದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಇದು ಏನು ಒಂದು ಚರಂಡಿಗಳು ಒಂದು ನೀವೇ ನೋಡ್ತಾ ಇದ್ದೀರ, ಎಲ್ಲ ಮುಚ್ಕೊಂಡೋಗ್ಬಿಟ್ಟಿದೆ.
ಮುಚ್ಕೊಂಡೋಗಿದೆ.
ಆದ್ರಿಂದ ಕೂಡಲೇ ಅದು ತೆರವುಗೊಳಿಸಬೇಕು. ಮತ್ತು ಈಗ ಸ್ಕೂಲುಗಳು ಪ್ರಾರಂಭ ಆಗ್ತಾ ಇದೆ, ಅಂಗನವಾಡಿ ಆಗಿರ್ಬೋದು, ಸ್ಕೂಲ್ ಪ್ರಾರಂಭ ಆಗ್ತಾ ಇದೆ. ಮತ್ತು ಮಳೆಗಾಲ ಹೆಚ್ಚಾಗಿರೋದ್ರಿಂದ ಈಗ ರೋಗ ರುಜಿನಗಳು ಬರುವ ಸಂಭವ ಇರೋದ್ರಿಂದ ಕೂಡಲೇ ಆರೋಗ್ಯ ಇಲಾಖೆಯವರು ಮತ್ತು ಪಟ್ಟಣ ಪಂಚಾಯತ್ ಇದು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಇದು ಒಂದು ಚರಂಡಿಯಲ್ಲಿ ಕ್ಲೀನ್ ಮಾಡಬೇಕಂತ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಒತ್ತಾಯ ಮಾಡ್ತೀವಿ.
ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲದ ಕಾರಣ ಮಕ್ಕಳು ಸೇರಿದಂತೆ ವೃದ್ಧರಿಗೆ ಅನೇಕ ಅನಾರೋಗ್ಯ ಸಮಸ್ಯೆಗಳು ಕಾಡುತ್ತಿದ್ದು, ಪ್ರತಿನಿತ್ಯ ಆಸ್ಪತ್ರೆಗೆ ಹೋಗಬೇಕಾದ ಸ್ಥಿತಿ ಎದುರಾಗಿದೆ. ಒಟ್ಟಿನಲ್ಲಿ ಸಮಸ್ಯೆಗಳನ್ನೇ ಹೊತ್ತು ಮಲಗಿರುವ ಉಪ್ಪಾರಹಳ್ಳಿ ಹಣೆಬರಹ ಬದಲಿಸಲು ಶಾಸಕ ಸುಬ್ಬಾರೆಡ್ಡಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಗಮನ ಹರಿಸುವರೇ ಎಂದು ಗ್ರಾಮಸ್ಥರು ಆಸೆಗಣ್ಣಿನಿಂದ ಕಾಯುತ್ತಿದ್ದು, ಇಂತಹ ಸೌಲಭ್ಯ ವಂಚಿತ ಗ್ರಾಮಗಳತ್ತ ಗಮನ ಹರಿಸಲು ಶಾಸಕರಿಗಾಗಲಿ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಸಮಯವೇ ಇಲ್ಲವಾಗಿದೆ. ಈಗಲಾದರೂ ಗ್ರಾಮದ ಸ್ಥಿತಿ ಸುಧಾರಿಸುವತ್ತ ಸಂಬಂಧಪಟ್ಟವರು ಗಮನಹರಿಸಲಿ ಎಂಬುದೇ ನಮ್ಮ ಆಶಯವಾಗಿದೆ. ವರದಿ ಮಹೇಶ್, Royals Kannada, ಗುಡಿಬಂಡೆ.